ಎಲ್ಲರೂ ಕೈ ಎತ್ರಿ, ಕೈಯಲ್ಲಿ ಕೈ ಎತ್ರಿ ಎಲ್ಲರೂ.
ನಾನು Jagannath B Shekji, P W D contractor ಅಧ್ಯಕ್ಷರು ಕಲಬುರಗಿ ಹಾಗೂ ಕರ್ನಾಟಕ ಸ್ಟೇಟದ ಗೌರವ ಅಧ್ಯಕ್ಷರು. ಇವತ್ತು ವಿಶೇಷವಾಗಿ ಇದರ ಸಂಬಂಧದಲ್ಲಿ ನಾವೆಲ್ಲ ಒಂದು ಕಾರ್ಯಕಾರಿ ಸಮಿತಿ ಮೀಟಿಂಗ್ ಕರೆದಿದ್ದೇನೆ. ಅದೇ ನಮ್ಮ ಆಫೀಸ್ನಲ್ಲಿ ಮೀಟಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಏನಂತ ಅಂತ ಕಾಂಟ್ರಾಕ್ಟರ್ ಕಳ್ಳರ ಕಳ್ಳರ ಆಫೀಸರ್ನು ಕಳ್ಳರತ್ತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರ ಒಂದು ಅಂತ ಹೇಳಿ ಒಂದು ಇದು ಕೊಟ್ಟಿದ್ರು. ನಮ್ಮ ಮನವಿಯನ್ನು ಎಲ್ಲರೂ ಮೀಟಿಂಗ್ ಬರುತ್ತೆ ಹೇಳಿ ಎಲ್ಲರೂ ಒಂದು ಲೆಟರ್ ಕೊಟ್ಟರು ನನಗೆ. ಕಾಂಟ್ರಾಕ್ಟರ್ ಕಳ್ಳ ಅಂದಾರ, ನೀವು ಬರ್ರಿ ಅಂತೇಳಿ. ನಾ ಬಂದು ನೋಡಿದಾಗ ಆ ಲೆಟರ್ದಾಗ ಒಂದು ಎಂಟು ಹತ್ತು ಕಾಂಟ್ರಾಕ್ಟರ್ ಸಿಗ್ನೇಚರ್ ಇದ್ದು, ಅದಕ್ಕೆ ನಾವೇನಾದ್ರು ಇದು ಲೆಟರ್ ಬರೀತೀವಿ, ಗೌರ್ಮೆಂಟ್ಗೆ ಲೆಟರ್ ಬರೆದಿದ್ದೇವೆ. ಸುಮಾರು ಎರಡು ತಿಂಗಳ ಹಿಂದೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಂಕಟ ಒಂದು ಮೀಟಿಂಗ್ ನಡೆದಾಗ ಈ ಈ ಇಂಥವರ ಹಾವಳಿ ಬಹಳ ಆಗಿದೆ. ಇವತ್ತು ಪ್ರತಿಯೊಬ್ಬರು ಒಂದು ಲೀಡರ್ಶಿಪ್ ಮಾಡೋರು, ಆರ್ ಟಿ ಐ ಕಾರ್ಯಕರ್ತರು ಪ್ರತಿಯೊಂದು ಬರೋದು, ಕಾಂಪ್ಲೇಂಟ್ ಕೊಡೋದು, ಕಾಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ಏನಾರ ಒಂದು ಎಂಟು ಹತ್ತು ರೂಪಾಯಿ ಕೊಟ್ಟೆವನ್ನ ಕಾಂಪ್ಲೇಂಟ್ ವಾಪಸ್ ತಗೊಳ್ಳೋದು, ಮತ್ತೊಬ್ಬನ ಹೋಗಿ ಹೇಳೋದು, ನಂಗೆ ಹತ್ತು ಸಾವಿರ ಕೊಟ್ಟಾನೆ ನೀನು ಒಂದು ಹತ್ತು ಸಾವಿರ ಹೋಗತ್ತೇಳಿ. ಈ ಥರ ಕಾಂಪ್ಲೇಂಟ್ ಕೊಟ್ಟು ನಮ್ಗೆ ಭಾಳ ಬೇಜಾರು ಮಾಡ್ತಾ ಇದ್ದಾರೆ. ನಾವು ಕೆಲಸ ಮಾಡೋದು ಒಂದು ಥರ ಇದ್ದರೆ ಇವ್ರದ್ದು ಅವ್ರು ಸೋಡೋದು ಭಾಳ ಮುಷ್ಕಿಲ್ ಆಗಿದೆ ಸರ್. ಇದಕ್ಕೆ ಏನು ಒಂದು ಕಡಿವಾಣ ಹಾಕ್ತೈತಿ ಅಂತೇಳಿ ಮಾನ್ಯ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಂಘಟ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಂಥ ಒಂದು ಸಭೆಯಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ಜಿಲ್ಲೆಯ ಕಾಂಟ್ರಾಕ್ಟರ್ ಒಂದು ಮನವಿ ಇತ್ತು. ಆ ಮನವಿಗೆ ನಮ್ಮ ಮಾನ್ಯ ಪಿ ಡಬ್ಲ್ಯೂ ಡಿ ಮುಖ್ಯಮಂತ್ರಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗಳು ಒಪ್ಪಿಗೆ ಸೂಚಿಸಿದರು. ಅದನ್ನು ಏನದ ಮುಂದಿನ ಒಂದು ತಿಂಗಳ ಒಳಗಾಗಿ ನಿಮಗೆ ಏನಾದ್ರು ಆರ್ಡರ್ ಮಾಡ್ತೀನಿ ಅಂತ ಅಂತೇಳಿ. ಏನು ಬೇಡಿದೇವು ನಾವು ಅಂತಂದ್ರೆ ನಾವೇನು ತಪ್ಪು ಬೇಡಿಲ್ಲ. ನಮ್ಮ ಮ್ಯಾಲೆ ಕಾಂಪ್ಲೇಂಟ್ ಮಾಡೋರಿಗೆ ಪ್ರತಿಯೊಬ್ಬರಿಗೆ ಹಕ್ಕದ. ಯಾಕಂದ್ರೆ ಇದು ಇದು ಸರ್ಕಾರಿ ಕೆಲಸ, ಇದು ಎಲ್ಲ ದುಡ್ಡು ತಾವು ಒಂದು ಟ್ಯಾಕ್ಸ್ ಕಟ್ಟಿದ ದುಡ್ಡು, ನೀವೆಲ್ಲರೂ ಕೇಳೋ ಹಕ್ಕು ನಮಗದ. ಆದ್ರೆ ಹಕ್ಕದ ಅಂತ ಅಂತೇಳಿ ದುರುಪಯೋಗ ದುರುಪಯೋಗ ಮಾಡ್ಕೋಬೇಡ್ರಿ. ನಾವೇನು ತಪ್ಪು ಮಾಡ್ರೆ ನಾವು ಪನಿಷ್ಮೆಂಟ್ ಕೊಡ್ರಿ, ನಾವು ಹೊರ್ಲಿಕ್ಕೆ ತಯಾರಿದ್ದೆವು. ಹಾಗಾದ್ರೆ ಏನೂ ತಪ್ಪಿದ್ದಿಲ್ಲ ತಕ್ಕಿಂತಂದ್ರೆ ಏನೂ ತಪ್ಪಿದ್ದಿಲ್ಲ ತಕ್ಕಿಂತಂದ್ರೆ ನಮ್ಮ ಮ್ಯಾಲೆ ಯಾರು ಕೇಸ್ ಮಾಡ್ತಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಂತ ಒಂದು ಕಾನೂನು ನಮ್ಮ ಮೇಲೆ ನಮಗೆ ಅನುವು ಮಾಡಿಕೊಡ್ರಿ. ಒಂದು ಎರಡನೇದಾಗಿ ನಮಗೆ ಕೆಲಸ ಬಂದು ರೋಕ್ ಮಾಡಿಸ್ತಾರೆ. ಹೋಗೋಣ ಈ ಕೆಲಸ ರೋಕ್ ಬಂದ್ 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 ರೋಕ್ ಮಾಡಿಸ್ ನಾಲ್ಕೈದು ದಿನ ಲೇಬರ್ ಗೀಬರ್ ಎಲ್ಲ ಗಾಡಿ ನಮ್ಗೆ ಲುಸ್ಕಾನ್ ಆಗ್ತದೆ. ಅದು ಎಷ್ಟು ದಿನ ಬಂದ್ ಮಾಡ್ತಾರಲ್ಲ ಅದ್ರದ್ದು ಏನು ಲುಸ್ಕಾನ್ ಅವರೇ ಕೊಡ್ಬೇಕು ತಪ್ಪಿಸ್ತಾರ. ಆದ್ರೆ ಈಗ ನಾವು ಯಾವಾಗ ನಾವು ತಪ್ಪು ಮಾಡ್ರೆ ನಮ್ಮ ಮೇಲೆ ಕ್ರಮ ಕೈ ಕೊಡ್ರಿ ಅಂತೀರಿ, ಮ ಅವ್ರ ಮೇಲೆ ಸುಮ್ ಸುಮ್ಮನೆ ಏನು ಕೊಡ್ತಾರೆ ಅಂದ್ರೆ ಕ್ರಮ ಕೈಕೊಳ್ಳೇಬೇಕಲ್ಲ. ಅದಕ್ಕೆ ಇದು ಅಂದಾಗ ಇದು ಭಾಳ ಅವನ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬರು, ಪಿ ಡಬ್ಲ್ಯೂ ಸೆಕ್ರೆಟರಿ ಅವರು, ಎಲ್ಲ ನೆರೆದಂಥ ಎಲ್ಲ ಆಫೀಸರು, ಪಿ ಡಬ್ಲ್ಯೂ ಮಿನಿಸ್ಟರು, ಇದು ಭಾಳ ಒಳ್ಳೆಯದು. ನಾವು ನಿಮ್ಗೆ ಇಮಿಡಿಯೇಟ್ ಮಾಡಿಕೊಡ್ತೇವೆ ಮಾತು ಕೊಟ್ಟಿದ್ದಾರೆ. ಇವತ್ತಿನ ಇವರು ಇವತ್ತು ನಮ್ಮದು ಮುಕ್ತಾರ್ ಅಹ್ಮದ್ ಮೇಲೆ ಮಾಡಿದ ಒಂದು ಭಾಳ ವಿಷಯ ಭಾಳ ಖಂಡನೀಯ. ಈ ಥರ ಆಗ್ಬಾರ್ದಾಗಿತ್ತು. ಇವತ್ತೊಬ್ಬ ಆಫೀಸರ್ಗೆ ಏನಾದ್ರು ಈ ಥರ ಮಾಡ್ತಾರೆ, ನೌಕರಿ ಮಾಡ್ಬೇಕು ಹಂಗೆ ಪಾಪ ಅವರು.
ಇವತ್ತು ಅವರು ಅವ್ರಲಿಂದೇ ನಾವು ಎಲ್ಲ ನಾವು ಒಂದು ಒಂದು ಸರ್ಕಾರ ಅದ ಅಂತಂದ್ರೆ ಒಂದು ಬಸ್ ಇದ್ದಂಗ, ಈ ಬಸ್ಸಿಗೆ ಗಾಡಿ ಚಾಕ್ಗಳು ಮತ್ತೆ ಏನಾದ್ರು ಇಂಜನ್ ಇರುತ್ತಲ್ಲ, ಆ ಥರ ಇವೆರಡು ಕಾಲ್ತು ಹೋದಾಗ ಮಾತ್ರ ಬಸ್ ಮುಂದೆ ಓಡ್ತದೆ. ಈ ಸರ್ಕಾರದ ಸರ್ಕಾರ ಮತ್ತೇನದ ಇದು ಮಷಿನರಿ, ಇದು ಇದೇನದು ಗೌರ್ಮೆಂಟ್ ಸರ್ವಂತ ಮಷಿನರಿ, ಇವೆರಡು ಕಲ್ತು ಹೋದಾಗ ಕೆಲಸ ಆಗ್ತದೆ. ಈಗ ಆ ಮಷಿನರಿಗೆ ನೀವು ಏನು ಎಣ್ಣೆ ಹಾಕ್ಲಿಲ್ಲ, ಡೀಸೆಲ್ ಹಾಕ್ಲಿಲ್ಲ, ಅದು ಕೆಟ್ಟಿದ್ದನ್ನು ನೋಡ್ಲಿಲ್ಲ ಅಂತಂದ್ರೆ ಕೆಲಸ ಆಗ್ಬೇಕಂಗ. ಅದಕ್ಕೆ ದಯಮಾಡಿ ಇವತ್ತೇನು ಆಫೀಸರ್ ಮಾಡಲಿ, ಇವತ್ತು ಮೋತಿಗೆ ಅವ್ರ ಡಿಪಾರ್ಟ್ ಕೇಳ್ಬೇಕಾಯ್ತು.
ಇಲ್ಲ, ಈಗ ಯಾವ ಅಧಿಕಾರಿಗಳು ಸರ್, ಯಾವ ಅಧಿಕಾರಿಗಳು ಅಂಜಿಸಿದ್ದಾರೆ? ಯಾರು ಯಾರು ಅಂಜಿಸ್ಯಾರ ಮತ್ತೆ ಯಾವ ಅಧಿಕಾರಿ ಅಂಜಿಸಿದ್ದಾರೆ?
ಯಾರು ಇವತ್ತು ಅನ್ಸ ನೋಡಿಲ್ಲ, ಪೇಪರ್ದಾಗ ಅಷ್ಟು ನೋಡ್ರಿಲ್ಲ ನೀವು, ಒಬ್ರೇ ಅಂತ ಹೇಳಕತ್ತಿಲ್ಲ. ಒಬ್ರು ಆರ್ ಟಿ ಐ ಕಾರ್ಯಕರ್ತರು ಲೆಟರೇ ಕೊಡ್ಲತ್ತೀನಿ ತೋರ್ ನಮ್ಗೆ. ಆರ್ ಟಿ ಐ ಕಾರ್ಯಕರ್ತರು, ಸಣ್ಣ ಪುಟ್ಟ ಲೀಡರ್ಗಳು ಮುಂಜೆ ಬೆಳಿಗ್ಗೆ ಎದ್ರ ಆಫೀಸರ್ ಮನೆಗೆ ಹೋಗ್ತಾರ, ಸಂಜೆಗೆ ಬಂದ್ರೆ ಏನಾದ್ರು ನಂಬಲ್ಲಿ ಬರ್ತಾರ, ಏನ್ ಕೊಡ್ತೀರಿ ಅಂತ ಕೇಳ್ತಾರ. ಹತ್ತಾರು ಮಂದಿ ಏತ್ ಹೆಸರು ಅಂತ ಹೇಳಮಿ. ಇವತ್ತು ನಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದಾರೆ, ಹೆಸರು ಯಾರ್ದು ಹೇಳಿಲ್ಲ, ಈ ತರ ಅನ್ಯಾಯ ಆಗ್ಯದ ಅಂತೇಳಿ ಕಾಂಟ್ರಾಕ್ಟ್ ಕಳ್ಳತ್ತ ಬೈದಿದಾರ ಏನು ಅಂತ ಹೇಳಿ ಲೆಟರ್ ಕೊಟ್ಟಿದಾರೆ. ಆ ಲೆಟರ್ ಮೇಲೆ ನಾ ಏನದ ಒಂದು ಆರ್ಗು ಇವತ್ತು ಇದು ಮಾಡ್ತಾ ಇದ್ದೀನಿ. ಇವತ್ತೇರೇ ಗೊತ್ತೇ ಆಗಿದಲ್ಲ, ಇವತ್ತು ಇವತ್ತು ರೆಡ್ಡಿ ಅವ್ರು ಏನದ ಮಸಿ ಹತ್ತಿರ ಚಂದ ಗೊತ್ತೇ ಆಗ್ಯದಲ್ಲ, ಅವ್ರಿಗಂತೂ ಅರೆಸ್ಟ್ ಮಾಡೇ ಮಾಡ್ರ, ಅವ್ರು ಏನದ ಇವ್ರ ಮೇಲೆ ಎಫ್ ಆರ್ ಹಾಕ್ಲತ್ತಾರ, ಇವ್ರು ಅವ್ರ ಮೇಲೆ ಕಾನ್ಫಿಡೆಂಟ್ ಕೊಟ್ರ. ಮತ್ತೆ ಹೇಳೋದೇನದ ಏನದ ಇದೇನದ ಏನದ
ಸರ್, ಈಗ ಈಗ ದುಡ್ಡು ದುಡ್ಡು ಬೇಡ್ತಾರ ಅಂತ ಹೇಳ್ತಾರಲ್ಲ, ದುಡ್ಡು ಯಾಕೆ ಕೊಡ್ತೀರಿ ಸರ್ ನೀವು?
ಸರ್, ಮುಂದಿನ ಕ್ರಮ.
ದುಡ್ಡು ಕೊಡ್ಬಾರ್ದಲ್ಲ, ಯಾಕೆ ಕೊಡ್ತೀರಿ ನೀವು ದುಡ್ಡು?
ಯಾರ ದುಡ್ಡು ಯಾ ಯಾ ಅಲ್ಲ, ದುಡ್ಡು ಯಾಕೆ ಕೊಡ್ತೀವಿ ಅನಿವಾರ್ಯ ಸರ್, ನಮ್ಮ ಹೊಟ್ಟೆ ಅದ, ಹೊಟ್ಟೆ ತುಂಬಿಸ್ಬೇಕು.
ಕಾಂಟ್ರಾಕ್ಟರ್ ಯಾಕೆ ದುಡ್ಡು ಕೊಡ್ತೀರಿ ನೀವು? ಎದಕ್ಕೋಸ್ಕರ?
ನಾವೇನು ಆಫೀಸರ್ ಅದು ಇದು ಯಾರು ತಪ್ಪತ್ತಂದ್ರ ನಮ್ಮ ಲೀಡರ್ಗೂ ತಪ್ಪ. ನಮ್ಮ ಲೀಡರ್ಗೂ ಇದಕ್ಕೊಂದು ಪ್ರತಿಬಂಧ ಮಾಡಬೇಕು. ಏನು ಕಾಂಪ್ಲೇಂಟರ್ ನಾವೇನು ಹೇಳ್ತೇವೆ, ನೀವು ಯಾವುದೇ ಕೆ ಡಿ ಪಿ ಮೀಟಿಂಗ್ ಆದಾಗ ನಮ್ಮ ಕರೀರಿ, ನಮ್ಮ ಕಾಂಟ್ರಾಕ್ಟರ್ ಕರೀರಿ, ನಾವು ಏನು ನಡೆದದ ಎಲ್ಲಿ ನಡೆದದ ಎಲ್ಲ ಹೇಳ್ತೇವೆ ಅಂತ ಹೇಳ್ತೇವೆ. ಆದ್ರೆ ನಮಗೆ ಬಿಟ್ಟು ಮಾಡ್ತಾ ಇದ್ದಾರೆ. ಇವತ್ತು ಏನಾರೇ ಬಂದ್ರೆ ನಮ್ಮ ಮೇಲೆ ಹಾಕ್ತಾರ ಅವರಲ್ಲಿ ಆಫೀಸರ್ಗಳ್ನು ನಮ್ಮ ಮೇಲೆ ಹಾಕ್ಬಿಡ್ತಾರ. ಏನತ್ತ ಏನತ್ತ ಏನು ನೀವು ಇವರು ಇದೆಲ್ಲ ಇದು ತಪ್ಪಿಲಿಂದ ಆಯ್ತು, ಅವ್ರ ಮೇಲೆ ಹಿಂಗೆ ಕಾಂಪ್ಲೇಂಟ್ ಮಾಡೋಣ, ಅದಕ್ಕೆ ಅದು ಪೇಮೆಂಟ್ ಕೊಡ್ಲಿಕ್ಕೆ ಬರ್ಲತ್ತಿ ಅಂತೇಳಿ. ಕಾಂಪ್ಲೇಂಟ್ ಮಾಡೋಣ ಅಂದ್ರೆ ಇಮಿಡಿಯೇಟ್ ಎನ್ಕ್ವೈರಿ ಮಾಡ್ರಿ. ಕಾಂಪ್ಲೇಂಟ್ ಮಾಡೋ ಬಲ್ಲಿ ಏನು ಟೆಕ್ನಿಕಲ್ ಅವನ ಬಲ್ಲಿ, ಅವನ ಬಲ್ಲಿ ಏನದ ಹೇಳಿ, ಏನು ಕ್ವಾಲಿಟಿ ಕಂಟ್ರೋಲ್ ಅದಾನ, ಏನು ಥರ್ಡ್ ಪಾರ್ಟಿ ಅದಾನ, ಅಥವಾ ಅವನ ಬಲ್ಲಿ ಏನು ಎಷ್ಟು ಮಟ್ಟಿಗೆ ಓದವನ ಬರೆಯವನ, ಏನೂ ಬರಲ್ಲ. ಅವನಿಗೆ ಇಂಗ್ಲೀಷ್ ಮಾತಾಡೋಕೆ ಬರಲ್ಲ, English A B C D ಬರ್ಲಿಕ್ಕೆ ಬರಲ್ಲ. ಅಂಥವ್ ಕಾಂಪ್ಲೇಂಟ್ ಕೊಡ್ತಾನ. ಅಂಥವ್ನ ಕಾಂಪ್ಲೇಂಟ್ ತೊಗೊಂಡು ಕಿಸಿದ್ರೆ ಇವತ್ತು ಇದು ಮಾಡಿದ ಪ್ರತಿಫಲ ಅದೇ. ಇದು ಆಫೀಸರು ಟೈಟ್ ಆಗ್ಬೇಕು ಅದಕ್ಕೆ. ಅದು ಏನು ಕಂಪ್ಲೇಂಟ್ ತೊಗೋಬೇಕು, ಒಂದು ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಮಾಡಕ್ಕೆ ನಮ್ಮ ಬರ್ತ ಇದು ಯಾರೂ ಮಾಡ್ಲಿಕ್ಕಿಲ್ಲ. ಇವತ್ತು ದಿಟ್ಟತನದಿಂದ ಮಾಡಿದವರು ಯಾರು ಅಂತಂದ್ರೆ ನಮ್ಮ ಮುಕ್ತಾರ್ ಸಾಹೇಬ್ರಂತ ಕೈ ಎತ್ತಿ ಹೇಳ್ತೀನಿ ಇವತ್ತು ನಾ. ಇವತ್ತಿದು ಏ ಏನು ಕಾಂಪ್ಲೇಂಟ್ ತಾ ನಿಂದು, ನಿನ್ನ ಕಾಂಪ್ಲೇಂಟ್ ಬಂದು ನೋಡ್ತೀನಿ ನಾ. ಒಂದು ವೇಳೆ ತಪ್ಪು ಮಾಡಿರೋತಂತಂದ್ರೆ ಪನಿಷ್ಮೆಂಟ್ ಮಾಡ್ತೀನಿ. ಇದ್ದಿಲ್ಲ ತನ್ನ ಕೈಲಿ ಆಗಲ್ಲ ಅಂದಾಗ ಏ ಇಲ್ಲ ಇಲ್ಲ ಇಲ್ಲ, ನಾ ಏನು ಕಾಂಪ್ಲೇಂಟ್ ಕೊಟ್ಟಿನಿ ಕಾಂಪ್ಲೇಂಟ್ಗೆ ಅಕ್ಸೆಪ್ಟ್ ಮಾಡಲೇಬೇಕು, ನನಗೇನು ಇಸ್ಕೊಡ್ಲೇಬೇಕು ಅಂತಂದಾಗ ಇದು ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಅವ್ರು ಒಪ್ಪಿಲ್ಲ. ಅವ್ರು ಅವರು ಸರೆಂಡರ್ ಆಗಿ ಒಪ್ಪಿರುತ್ತಂದ್ರೆ ಕಿರಿಕಿರಿ ಏನೂ ಆಗ್ತಿಲ್ಲ. ಆ ಎಲ್ಲ ಆಫೀಸರ್ಗೆ ಹೇಳ್ತೇವೆ, ಅವನಿಗಾದಂತಹ ಪರಿಣಾಮ ಇವತ್ತು ನಿಮಗ ಬರ್ತದೆ. ನೀವು ದಯಮಾಡಿ ಇದಕ್ಕೆ ಇವತ್ತು ಇದಕ್ಕೆ ಬೆಲೆ ಕೊಡದೆ, ಇವತ್ತು ನಿಮ್ಮ ಇದಕ್ಕೆ ಇದು ಮಾಡದೆ ನೀವು ಧೈರ್ಯವಾಗಿ ಇದ್ದು ಇವತ್ತು ಕೆಲಸ ನಾವು ಸರ್ ಐದೈದು ವರ್ಷ ಮೇಂಟೆನೆನ್ಸ್ ಕೆಲಸ ಅವ. ನಾವು ಇವರು ಆಫೀಸರು ಚೋರಿ ಮಾಡಂದ್ರು ಮಾಡಲ್ಲ ನಾವು. ಯಾಕಂದ್ರೆ ಆಫೀಸರ್ ಇವ್ರಿಗೆ ಏನು ಇದು ಮಾಡ್ತೇವೆ, ಏನು ತಗೊಂಡು ಇವ್ರು ಹೋಗ್ತಾರ. ಐದು ವರ್ಷ ಬಾಬಾ ಆಫೀಸರ್ ಹೆಂಗೆ ಉಳಿತಾನ, ನಾವು ಮತ್ತೊಮ್ಮೆ ಮಾಡೋ ಪಾಳಿ ಬರುತ್ತದ. ಅದಕ್ಕೆ ಅಂಥ ಕಂಡೀಷನ್ಗಳು ಸರ್ಕಾರ ಹಾಕ್ಲಿಕತ್ತಾರ. ಆದ್ರೂ ನಾವು ತಲೆ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಇವತ್ತು ನಾವು ಕೆಲಸ ಮಾಡ್ಲಿಕತ್ತೀವಿ. ಅದಕ್ಕೆ ದಯಮಾಡಿ ಏನದು ಯಾರೋ ಕಳಪೆ ಕೆಲಸ ಮಾಡುವಂಥ ಸನ್ನಿವೇಶ ಈಗಿಲ್ಲ. ಏನೋ ಹಿಂದಿನ ಕಾಲದಾಗ ಇತ್ತದು ಸನ್ನಿವೇಶ, ನಾವು ಹಿಂದೆ ಮಾಡಿದೆವು. ನಂದು ನಲವತ್ತು ವರ್ಷದ ನಾ ಗುತ್ತಿಗೆ ಮಾಡಕತ್ತೀನಿ.
ಈಗ ಈಗ ನೀವು ನೀವು ಇದು ಬಿ ಆಗ್ರಹ ಮಾಡ್ಬೇಕಲ್ಲ, ಕಳಪೆ ಕಾಮಗಾರಿ ಮಾಡ್ರೆ ನಿಮ್ಮ ಮೇಲೆ ಆಕ್ಷನ್ ತೊಲಕ ಏನಾದ್ರು ಕೇಳ್ತೀರಾ ಹೆಂಗೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ನಾ ಮೇಲೆ ಆಕ್ಷನ್ ಬರೆದು ಕೊಡ್ತೇವೆ ಸರ್.
ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದಲ್ಲಿ ವಿನಂತಿ, ನಾಳೆ ಹತ್ತು ಗಂಟೆಗೆ.
ನೀವು ಏನು ಈಗ ಜೈಲಿಗೆ ಜೇ ನಾ ಹೇಳ್ದೆ ಕೇಳ್ರಿ, ನೀವು ಜೈಲಿಗೆ ಕಳ್ಸ್ರು ಹೋಗ್ತೇವೆ ಅಥವಾ ನಮ್ಮ ಪೇಮೆಂಟ್ ಮುರಿದು ಹಾಕೋರು ಹೋಗ್ತೇವೆ. ನಮ್ಮ ಮೇಲೆ ಅದು ಕರೆಕ್ಟ್ ಆದ್ರೆ ಮ ಇಲ್ಲ ಅದಕ್ಕೆ ಹೇಳತ್ತೇನು. ನಮ್ ಕಂಪ್ಲೇಂಟ್ ಕೊಟ್ಟರೆ ಎನ್ಕ್ವೈರಿ ಮಾಡ್ರಿ. ನಮ್ಗೆ ಕಂಪ್ಲೇಂಟ್ ಕೊಡೋ ಧರ್ಮ ಪ್ರತಿಯೊಬ್ಬನಿಗೆ ಅದ. ಇದು ಭಾರತ ಸ್ವತಂತ್ರ ಆಗದಾಗೆ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನದಾಗೆ ಬರ್ದಾರ. ಇದು ಪ್ರತಿಯೊಬ್ಬನಿಗೆ ಕೇಳೋ ಹಕ್ಕದ ಅಂತ ಹೇಳಿ. ಯಾವನೇ ತಪ್ಪು ಮಾಡ್ರು ಕೇಳೋ ಹಕ್ಕ ಪ್ರತಿಯೊಬ್ಬ ಪ್ರಜೆಗದ. ಇದು ಫಂಡ್ ಕೊಡೋದು ಯಾರು ಕೊಡ್ತಾರೆ? ಇದು ಏನು ಗಿಡದ ಮೇಲೆ ಬೀಳ್ತದ, ಇದೇನು ಬೆಳೀತದ ಹುಲ್ಲಿನ ಮೇಲೆ? ನೀವೆಲ್ಲ ಕೊಟ್ಟಂತ ಇದು ಒಂದು ಒಂದು ಇದು ತೆರಿಗೆ ಏನ್
ತೆರಿಗೆ.
ತೆರಿಗೆ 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 ಅಮೌಂಟ್
ಕೊಡ್ತಿರಲ್ಲ, ಆ ತೆರಿಗೆ ಹಣ ಡೆವಲಪ್ಮೆಂಟ್ ಆಗ್ತದ. ಇದಕ್ಕೆ ನಿಮಗೆ ಕೇಳೋ ಹಕ್ಕಿಲ್ಲ ಇದಂಗದ. ಒಂದ್ ವೇಳೆ ನಾವು ತಪ್ಪು ಮಾಡಿಲ್ಲ ಅಂತಂದ್ರೆ ನಮಗೆ ಶಿಕ್ಷೆ ಬ್ಯಾಡ್ರಿ. ತಪ್ಪು ಮಾಡಿಲ್ಲ ಅಂದ್ರೆ ಆಫೀಸರ್ ಶಿಕ್ಷೆ ಬ್ಯಾಡ್ರಿ. ಯಾರು ತಪ್ಪು ಮಾಡಿರ್ತಾರೆ ಅವ್ರು ಬೇಡ ಅಂದಾಗ ಡೆವಲಪ್ಮೆಂಟ್ ಆಗ್ತದ. ಇಲ್ಲ ಇದಕ್ಕೆ ಹೆಚ್ಚಿಗೆ ಆಗ್ತದೆ ಇದು. ಈಗ ನೋಡ್ರಿ, ನೀವು ಆರ್ ಟಿ ಐದವರು ಕಾಂಪ್ಲೇಂಟ್ದವರು ಅಗ್ದಿ ನಾವು ಟಾಟಾ ಸುಮೋ ತಿರುಗಾಡ್ತಾರೆ. ನಾವು ಬಿಲ್ ಹಾಕಿ ಮೂತಿ ಒಣಸ್ಕೊಂಡು ನಾವೇನದ ಏನು ಮುಂಜೆ ಬಡ್ಡಿ ಕಟ್ಟಿ ಬಡ್ಡಿ ಕಟ್ಟಿ ನಾವು ಹೆಂಡ್ರ ಮಕ್ಳು ನಮ್ಮ ಮಕ್ಕಳು ನಮ್ಗೆ ಸೇರ್ಲಾಗ್ಯಾವ. ಯಾಕೆ ಸೇರ್ಲ ಅಂದ್ರೆ ಮಕ್ಳು ಮನ್ಕೋತಾವ, ಮನೆಗೆ ಹೋಗಲ್ಲ ನಾವು. ಯಾಕೆ ಹೋಗಲ್ಲ ಅಂದ್ರೆ ಹೋದ ಕೂಡಲೇ ಯಪ್ಪ ಏನು ತಿಂದು ಕೇಳ್ತಾವ. ಏನ್ ನಮ್ಗೆ ಕಿಸೆ ರೊಕ್ಕದಿಲ್ಲ ನಮ್ಮಲ್ಲಿ.
ಸರಿ.
ಈ ಎಲ್ಲ ಇವರಿಗೆಲ್ಲ ಕೊಟ್ಟು ಹಾದಿ ಬರೋಳ ಕೊಟ್ಟು ಕಿಸಿದ್ರೆ ಮನೆಗೆ ಹೋಗ್ತೇವೆ ನಾವು. ಅದಕ್ಕೆ ದಯಮಾಡಿದು ಈ ಸ ಇವತ್ತು ಲೆಟರ್ ಬರ್ಲಿಕ್ಕೆ ಪಿ ಡಿ ಮಿನಿಸ್ಟರ್ ಸಾಹೇಬರಿಗೆ
ಇವತ್ತು ಕ್ರಮ ಏನು ಸರ್? ಆಗ್ರಹ ಏನು ತೋತ್ರಿ ನಮ್ಗೆ
ಲಾಸ್ಟಿಗೆ ಏನು ಆಗ್ರಹ ಮಾಡಿಸ್ತೀರಿ?
ಆ ಕ್ರಮ
ಏನು ಹೇಳ್ತೀರಿ ಅದು ಕ್ರಮ?
ಆ ಏನ್ ಆಗ್ರಹ ಪಡಿಸ್ತೀರಿ?
ಸರ್, ಇದು ಕ್ರಮ ಆಗಲೇಬೇಕು. ಇವತ್ತಾಗಿದ್ದು ಬಹಳ ಒಳ್ಳೆಯ ಸಮಯ. ನಾವು ಕೆಟ್ಟದ್ದು ಭಾವಿಸಲ್ಲ. ಇವತ್ತೇನವ್ರು ಮತ್ ಮತಿ ಮಸಿ ಹಚ್ಚಿದಾರಲ್ಲ, ನಮ್ಮ ಉದ್ಧಾರಕ್ಕಾಗಿ ಹಚ್ಚಿದವರು, ನಮ್ಮ ಒಳ್ಳೇದಕ್ಕಾಗಿ ಹಚ್ಚಿದಾರ ಅವ್ರು. ಅವ್ರಿಗೆ thanks ಹೇಳ್ತೇವೆ. ಅವ್ರಿಗೆ ನಾವು ಹೋಯ್ತು ಅಂದ್ರೆ ಬಾಯ ಪೇಡ ಹಾಕಂದ್ರೆ ಹಾಕ್ತೇವೆ. ಇದ್ರ ನಾವು ಯಾಕಂದ್ರೆ ಯಾಕೆ ಹಾಕ್ತೇವೆ ಅಂದ್ರೆ ನ್ಯಾಯ ಸಿಗುತ್ತನ ಬಿಡಲ್ಲ ಇದು ನಾವು.
ಆಯ್ತು ಸರ್,
ನಾವಿದು ನ್ಯಾಯ ಸಿಗತ್ತನ ಸರ್ಕಾರ ಲೆವೆಲ್ದಾಗ ಹೋಗ್ಲಿ ಎಲ್ಲಿ ಹೋಗ್ಲಿ ನ್ಯಾಯ ಸಿಗತ್ತನ ಬಿಡಲ್ಲ. ಇವತ್ತು ಸ್ಟ್ರೈಕ್ ವಾಪಸ್ ತಗೊಳ್ಳಲ್ಲ.
ಓಕೆ.
ಒಂದೇ ಮಾತು.
Okay sir, okay.